Hello everyone, welcome back to another video. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಚಿನ್ಮಯಿಗೆ ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡ್ತಾಯಿದ್ದೀನಿ. ಇದು ಸ್ನ್ಯಾಕ್ಸು, ಲಂಚನ್ನ ಮಧ್ಯಾಹ್ನ ಕಳ್ಸೋಣ ಅಂತಂದು ಹೇಳ್ಬಿಟ್ಟು ಇವಾಗ ಬಾಳೆಹಣ್ಣು ಮತ್ತು ಆ್ಯಪಲ್ನ ಸ್ನ್ಯಾಕ್ಸಿಗೆ ಇಡ್ತಾಯಿದ್ದೀನಿ. ಅವ್ರ ಸ್ಕೂಲಲ್ಲಿ ಯಾವುದೇ ರೀತಿ ಬೇಕ್ರಿ ಐಟಮ್ಸ್ನ ಕೊಟ್ಟು ಕಳಿಸೋ ಹಾಗಿಲ್ಲ, ಹಾಗಾಗಿ ಹಣ್ಣನ್ನೇ ಇಟ್ಟು ಕಳಿಸ್ತಾ ಇದ್ದೀನಿ ಸ್ನ್ಯಾಕ್ಸಿಗೆ ಅಂತಂದು ಹೇಳ್ಬಿಟ್ಟು. ಈಗ ನೋಡಿ, ಚಿನ್ಮಯ್ ಕೂಡ ಹೊರಟ ಸ್ಕೂಲಿಗೆ. ತುಂಬಾ ಅಳ್ತಾನೆ ಅವನು, ಇವಾಗಿನ ಸ್ಟಾರ್ಟ್ ಮಾಡಿದಾನಲ್ಲ ಹಾಗಾಗಿ. ಅದಾದಮೇಲೆ ಅವ್ರ ಪಪ್ಪನೇ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ ಅವನನ್ನು ಸ್ಕೂಲಿಗೆ, ಇಲ್ಲಾಂದರೆ ಹಠ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವರೇ ಕರ್ಕೊಂಡು ಹೋಗ್ತಾರೆ. ಅವನನ್ನು ಸ್ಕೂಲಿಗೆ ಬಿಟ್ಟು ಬಂದಮೇಲೆ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಊಟನ ಮಾಡ್ತೀವಿ. ಈಗ ರೊಟ್ಟಿನ ಮಾಡಿದ್ದೆ, ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯನ ಮಾಡಿದ್ದೆ ರೊಟ್ಟಿಗೆ. ಅದಾದಮೇಲೆ ಚಟ್ನಿ ಪುಡಿನ ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ಚಟ್ನಿ ಪುಡಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ಹಸ್ಬೆಂಡ್ ಕೂಡ ಹೊರಟರು ಆಫೀಸ್ಗೆ. ಅವರೆಲ್ಲ ಹೋದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ cleaning ಸ್ಟಾರ್ಟ್ ಮಾಡಿದ್ದೀನಿ. ನಾನು ಯೂಶ್ವಲಿ ಬೆಳಗ್ಗೆನೇ ಕಸ ಗುಡಿಸಿರ್ತೀನಿ, ಎದ್ದ ತಕ್ಷಣ ಕಸ ಗುಡಿಸಿರ್ತೀನಿ, ಬಟ್ ನೆಲ ಒರೆಸ್ಕೊಳಕ್ಕಾಗಿರಲ್ಲ. ಹಾಗಾಗಿ ಕಸ ಎಲ್ಲ ಗೂಡ್ಸಾದ್ಮೇಲೆ ಪಾತ್ರೆನ ಸ್ಟ್ಯಾಂಡಿಗೆ ಹಾಕಕ್ಕೆ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವೆಲ್ಲ ನಿನ್ನೆ ರಾತ್ರಿ ತೊಳೆದಿಟ್ಟಿರ್ತಕ್ಕಂಥ ಪಾತ್ರೆ ಸಾಮಾನಾಗಿರುತ್ತೆ. ಹಾಗಾಗಿ ಚಿನ್ಮಯ್ ಟಿಫನ್ ಬಾಕ್ಸ್ನ ತೆಗೆದಿಟ್ಟು ಇನ್ನು ಮಿಕ್ಕಿರೋ ಸಾಮಾನೆಲ್ಲ ನಾನು ಸ್ಟ್ಯಾಂಡಿಗೆ ಹಾಕ್ತೀನಿ. ಅದಾದಮೇಲೆ ಇವತ್ತಿನ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಏನು ಮಾಡಿರ್ತೀನಲ್ವ ಅಷ್ಟೇ ಸಾಮಾನು ಇರ್ತವೆ ನಾನು ತೊಳೆಯೋವು ಪಾತ್ರೆಗಳು, ಅವಿಷ್ಟನ್ನು ನೀಟಾಗಿ ತೊಳ್ಕೊತೀನಿ. ನಾನು ಯಾವುದೇ ರೀತಿ ಪಾತ್ರೆನ ಜಾಸ್ತಿ ಸಿಂಕಲ್ಲಿ ಬಿಡಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು ನನ್ನ ಹಳೆ ವಿಡಿಯೋದಲ್ಲಿ. ಇವಾಗ ತಿಂಡಿ ಮಾಡಿದ ಪಾತ್ರೆಗಳು ಮತ್ತು ತಿಂದಿದ್ದ ಪಾತ್ರೆಗಳು ಅಷ್ಟೇ ಇದ್ವು, ಅವನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ತೊಳೆದಿಡ್ತಾಯಿದ್ದೀನಿ. ಅವೆಲ್ಲ ತೊಳೆದಾದ್ಮೇಲೆ ನಾನು ಹೆಂಗೋ ಕಸ ಗುಡಿಸಿರ್ತೀನಲ್ಲ, ನೆಲನ ಒರೆಸ್ಕೋತೀನಿ. ನೀವು ಯಾವ ಆರ್ಡ್ರಲ್ಲಿ ಕೆಲಸನ ಮಾಡ್ತೀರಾ ಅಂದರೆ ನಂತರ ಕಸನ ಗುಡಿಸಿ ಅದಾದಮೇಲೆ ಪಾತ್ರೆನ ತೊಳೆದು ನೆಲನ ಒರೆಸ್ತೀರಾ, ಅಥವಾ ಕಸ ಗುಡಿಸಿ ನೆಲ ಒರೆಸಿ ಆಮೇಲೆ ಪಾತ್ರೆ ತೊಳಿತೀರಾ? ನಾನು ಯೂಶ್ವಲಿ ಇದೇ ಥರ ಮಾಡ್ತೀನಿ. ಅದಾದಮೇಲೆ ಗ್ಯಾಸ್ ಕಟ್ಟೆನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಟೊಮೊಟೊ ಚಟ್ನಿನ ಮಾಡಿದ್ದೆ ನಾನು. ಇದು ಹೈದರಾಬಾದ್ ಸ್ಟೈಲ್ ಟೊಮೊಟೊ ಚಟ್ನಿ. ರೆಸಿಪಿ ಬೇಕಂದರೆ ಕೇಳಿ, ನಾನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ದೋಸೆಗೆ ಅನ್ನಕ್ಕೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಇದನ್ನ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಇರುತ್ತೆ, ಇನ್ನೂ ಊಟ ಮಾಡಬೇಕು ಅನಿಸುತ್ತೆ. ಬೇಕಿದ್ದರೆ ನಾನು ರೆಸಿಪಿನ ಶೇರ್ ಮಾಡ್ತೀನಿ. ಇದಾದಮೇಲೆ ಗ್ಯಾಸ್ ಮೇಲೆ ಇರ್ತಕ್ಕಂಥ ಸಾಮಾನೆಲ್ಲ ತೆಗೆದ್ಬಿಟ್ಟು ಗ್ಯಾಸ್ನ ಕ್ಲೀನಾಗಿ ಒರೆಸಿ ಇಡ್ತೀನಿ ನಾನು. ಅಡುಗೆ ಆದ ತಕ್ಷಣ ಈ ಕೆಲಸ ಮಾಡಲೇಬೇಕು. ಈಗ ನೆಲ ಒರೆಸ್ತಾ ಇದ್ದೀನಿ ನೋಡಿ. ನಾನು ಇದೇ ಇದರಲ್ಲೇ ನೆಲ ಒರೆಸೋದು. ಹತ್ತು ನಿಮಿಷದಲ್ಲೆಲ್ಲ ನೆಲ ಒರೆಸ್ಬಿಡ್ಬೋದು, ಕ್ಲೀನಾಗಿಬಿಡುತ್ತೆ ಇಡೀ ಮನೆ ಪೂರ್ತಿ. ನಾನು ಅದಕ್ಕೆ ನೆಲ ಒರೆಸೋ ನೀರಿಗೆ ಕಲ್ಲುಪ್ಪು ಮತ್ತು ಸ್ವಲ್ಪ ಕರ್ಪೂರ, ಅದಾದಮೇಲೆ ಪಿನೈಲ್ನ ಹಾಕ್ಕೊಂಡು ನೆಲನ ಒರೆಸ್ತಾ ಇದ್ದೀನಿ ಈ ಮಾಪಿಂದ. ಎಷ್ಟು ಬೇಗನೆ ನೆಲ ಒರೆಸ್ಬೋದು ಅಂದರೆ ತುಂಬಾ ಈಸಿ ನೆಲ ಒರೆಸೋದು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಇದನ್ನು ಆಲ್ಮೋಸ್ಟ್ ನಾನು ಫೈವ್ ಇಯರ್ಸ್ ಆಯಿತು ತೊಗೊಂಡು. ಎಲ್ಲ ಸಂದಿಯಲ್ಲೂ ನೀಟಾಗಿ ಕ್ಲೀನ್ ಮಾಡ್ಬೋದು, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಇದರಿಂದ ಒರೆಸಿದ್ರೆ. ನಾನು ಕರ್ಪೂರ ಮತ್ತು ಕಲ್ಲುಪ್ಪನ್ನ ಹಾಕಿ ಯಾಕೆ ಒರೆಸ್ತೀನಿ ಅಂದರೆ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತ ಹೇಳ್ತಾರೆ. ಅದರಿಂದ ಹಾಗಾಗಿ ಸ್ವಲ್ಪ ಕಲ್ಲುಪ್ಪು ಮತ್ತು ಕರ್ಪೂರನ ಹಾಕಿ ನಾನು ಯಾವಾಗಲೂ ನೆಲನ ಒರೆಸೋದು. ನೋಡಿ, ಇವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಹಾಲನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಒರೆಸ್ಕೋತಾ ಇದ್ದೀನಿ. ಅದಾದಮೇಲೆ ಸ್ನಾನ ಎಲ್ಲ ಮುಗಿಸಿ ದೇವ್ರ ಪೂಜೆನ ಮಾಡಿಕೊಂಡೆ. ನಾನು ಯಾವ ರೀತಿ ದೇವ್ರ ಪೂಜೆನ ಮಾಡ್ತೀನಂತ ಒಂದು ವ್ಲಾಗಲ್ಲೇ ಹಾಕಿದ್ದೀನಿ, ಅದನ್ನು ನೋಡಿ ಇಂಟ್ರೆಸ್ಟ್ ಇದ್ದವರು. ಅದಾದಮೇಲೆ ತಲೆ ಸ್ನಾನ ಮಾಡಿದ್ದೆ. ಈಗ ತಲೆನ ಒರೆಸ್ಕೊಂಡು ಗಾಳಿಗೆ ಆರಿಸ್ಕೊತಾ ಇದ್ದೀನಿ. ನಾನು ಯಾವುದೇ ರೀತಿ ಡ್ರೈಯರ್ನ ಯೂಸ್ ಮಾಡಲ್ಲ, ಹೇರ್ ಡ್ರೈಯರ್ನ. ಆಲ್ಮೋಸ್ಟ್ ನಾನು ಫ್ಯಾನಲ್ಲೇ ಒಣಸ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಎಮರ್ಜೆನ್ಸಿ ಇದ್ದರೆ ಮಾತ್ರ ಹೇರ್ ಡ್ರೈಯರ್ನ ಯೂಸ್ ಮಾಡ್ತೀನಿ. ಅಂದರೆ ಟ್ರಿಪ್ ಹೋದರೆ, ಅಲ್ಲಿ ಇಲ್ಲಿ ಹೋದರೆ ಹೇರ್ ಡ್ರೈಯರ್ನ ತೊಗೊಂಡೋಗಿರ್ತೀನಿ. ಕೂದಲನ್ನ ನಾವು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀವೋ ಅಷ್ಟು ಚೆನ್ನಾಗಿರ್ತವೆ. ಹಾಗಾಗಿ ರಫಾಗಿ ಉಜ್ಜಬಾರ್ದು ಕೂದಲನ್ನ, ನಿಧಾನಕ್ಕೆ ಸಾಫ್ಟಾಗಿ ಈ ಥರ ನೋಡ್ತಾ ಇರ್ಬೋದು ನಾನು ಯಾವ ಯಾವ ಥರ ಒರೆಸ್ತಾ ಇದ್ದೀನಿ ಅಂತಂದು ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಈಗ ಅದಾದಮೇಲೆ ಎರಡು ಪಾರ್ಟಿಷನ್ ಮಾಡ್ಕೋತೀನಿ ನಾನು ಕೂದಲನ್ನು. ಅದಕ್ಕೆ ಸ್ವಲ್ಪ ಏರ್ ಸೀರಮ್ನ ಅಪ್ಲೈ ಮಾಡ್ಕೋತೀನಿ ನಾನು, ಯಾಕಂದರೆ ಸಿಕ್ಕ ಸಿಕ್ಕಾಗಿರ್ತಾವಲ್ಲ ಕೂದಲು, ಹಾಗಾಗಿ ನೀಟಾಗಿ ನಿಧಾನಕ್ಕೆ ಒರೆಸ್ಕೋಬೇಕು ಕೂದಲನ್ನ, ರಫ್ ಯೂಸ್ ಮಾಡಬಾರ್ದು ಯಾವಾಗಲೂ. ಈಗ ನೋಡಿ ಸೀರಮ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಎರಡು ಪಂಪಷ್ಟು ಹಾಕ್ಕೊಂಡ್ರೆ ಸಾಕು. ಸೀರಮ್ನ ಜಾಸ್ತಿ ಯೂಸ್ ಮಾಡಬಾರ್ದು ಕೂದಲಿಗೆ. ಓನ್ಲಿ ಕೂದಲಿಗಷ್ಟೇ ಸೀರಮ್ನ ಅಪ್ಲೈ ಮಾಡ್ಕೋಬೇಕು, ತಲೆ ಬುಡಕ್ಕೆಲ್ಲ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ರೂಟ್ಸಿಗೆಲ್ಲ ಅಪ್ಲೈ ಮಾಡಬೇಡಿ, ಓನ್ಲಿ ಏರ್ಸಿಗಷ್ಟೇ ಅಪ್ಲೈ ಮಾಡಿದರೆ ಸಾಕಾಗುತ್ತೆ. ಸೇಮ್ ಪ್ರೊಸೀಜರಲ್ಲೇ ಈ ಕಡೆನೂ ಮಾಡ್ತಾಯಿದ್ದೀನಿ ನಾನು. ಅದಾದಮೇಲೆ ಇವಾಗ ಕೂದಲನ್ನ ಆರಿಸ್ಕೋತೀನಿ. ನೋಡಿ, ಈಗ ಬಾಚಿ ತೋರಿಸ್ತಾ ಇದ್ದೀನಿ, ಎಲ್ಲೂ ಸಿಕ್ಕು ಬರ್ತಾ ಇಲ್ಲ. ಇದನ್ನು ಹಾಗಾಗಿ ನಾನು ಯೂಸ್ ಮಾಡೋದು. ನನ್ನ ಕೂದಲು ತುಂಬಾ ಸಿಕ್ಕಾಗುತ್ತೆ, ಹಾಗಾಗಿ ಸ್ವಲ್ಪ ಏರ್ ಸೀರಮ್ ಅಪ್ಲೈ ಮಾಡಿಬಿಟ್ಟು ಅದಾದಮೇಲೆ ಬಾಚ್ಕೋತೀನಿ ನಾನು. ಈಗ ಗಾಳಿಗೆ ಒಣಗಿಸ್ಕೋತಾ ಇದ್ದೀನಿ ಕೂದಲನ್ನ ಚೆನ್ನಾಗಿ.
ಜಾಸ್ತಿ ಹೇರ್ ಡ್ರೈಯರ್ನೆಲ್ಲ ಯೂಸ್ ಮಾಡಬೇಡಿ, ಹೇರ್ಸ್ ತುಂಬಾ ಹಾಳಾಗಿ ಹೋಗ್ಬಿಡುತ್ತೆ. ಈಗ ಅದಾದಮೇಲೆ ಒಂದು ಹೇರ್ಸ್ ಎಲ್ಲ ಆರಾದಮೇಲೆ ಒಂದು ಕ್ಲಿಪ್ನ ಹಾಕ್ಕೊಡ್ತಿದ್ದೀನಿ. ಇವಾಗ ನಾವು ಟ್ರಿಪ್ಗೆ ಹೋಗ್ತಾ ಇದ್ದೀವಿ ಇವತ್ತು, ಹಾಗಾಗಿ ಬಟ್ಟೆನ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ನಾವೆಲ್ಲಿಗೆ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ತುಂಬ ದಿನದ ಪ್ಲ್ಯಾನ್ ಇತ್ತು ಮೈಸೂರಿಗೆ ಹೋಗಬೇಕು ಹೋಗಬೇಕು ಅಂತ, ಹಾಗೆ ಕ್ಯಾನ್ಸಲ್ ಆಗ್ತಾನೇ ಇತ್ತು. ಈಗ ಫೈನಲಿ ಸೆಕೆಂಡ್ ಸ್ಯಾಟರ್ಡೇ ಇತ್ತು ಚಿನ್ಮಯಿಗೆ, ಹಾಗಾಗಿ ಹೋಗೋಣ ಅಂತಂದು ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಈಗ ನೋಡಿ, ಹಸ್ಬೆಂಡ್ ಎಲ್ಲ ಬಟ್ಟೆನ ತೆಗೆದು ಕೊಡ್ತಾ ಇದ್ದಾರೆ, ಅವ್ರಿಗೆ ಯಾವ ಬೇಕೋ ಅವನ್ನ. ನಾನು ಆರ್ಡರ್ ವೈಸಲ್ಲಿ ಜೋಡಿಸ್ತಾ ಇದ್ದೀನಿ. ಫಸ್ಟು ಕೆಳಗಡೆ ಜೀನ್ಸ್ನ ಇಟ್ಬಿಡ್ತೀನಿ ನಾನು ಅವ್ರದ್ದು, ಅದಾದಮೇಲೆ ಟೀ ಶರ್ಟ್ನ ಇಡ್ತೀನಿ. ಅವ್ರವೆಲ್ಲ ಸಪ್ರೇಟಾಗಿ ಜೋಡಿಸ್ತೀನಿ ನಾನು ಬಟ್ಟೆನ. ಟೀ ಶರ್ಟ್ಸು, ಅವ್ರ ಶರ್ಟು ಅದೆಲ್ಲದನ್ನೂ ಸಪ್ರೇಟಾಗಿ ಇಟ್ಟಿರ್ತೀನಿ ನಾನು ಈ ಥರ. ಯಾಕಂದರೆ ಇಬ್ಬರದನ್ನು ಒಂದೇ ಕಡೆ ನಾನು ಇಡಲ್ಲ, ಅವ್ರದ್ದು ನಂದು ಮಿಕ್ಸ್ ಆಗಿಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಈ ಥರ ಅವ್ರದ್ದೆಲ್ಲ ಸಪ್ರೇಟಾಗಿ ಇಟ್ಟಾದಮೇಲೆ ಒಂದು ಕಂಪಾರ್ಟ್ಮೆಂಟಲ್ಲಿ, ಈಗ ನೆಕ್ಸ್ಟ್ ನೆಕ್ಸ್ಟ್ ಕಂಪಾರ್ಟ್ಮೆಂಟಲ್ಲಿ ನನ್ನ ಬಟ್ಟೆನ ಇಡ್ತೀನಿ. ಈ ಥರ ಆರ್ಡರ್ ವೈಸ್ ಜೋಡಿಸ್ಕೊಂಡ್ರೆ ನಮಗೆ ಅಲ್ಲಿ ಇಲ್ಲಿ ಕಷ್ಟ ಆಗಲ್ಲ. ಅದಾದಮೇಲೆ ಅವ್ರ ಬಟ್ಟೆ ನಮ್ಮ ಬಟ್ಟೆ ಮಿಕ್ಸ್ ಆಗುತ್ತೆ ಅನ್ನೋ ಪ್ರಮೇಯನೇ ಬರಲ್ಲ. ನೋಡಿ, ಟಾಪು ಮತ್ತು ಅದ್ರ ಜೊತೆ ಲೆಗ್ಗಿನ್ಸು, ಅದಾದಮೇಲೆ ನನ್ನ ಡ್ರೆಸ್ಸು ಎಲ್ಲ ನೀಟಾಗಿ ಒಂದು ಕಡೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಈಗ ಟವಲ್ನ ಇಡ್ತಾಯಿದ್ದೀನಿ. ನಾನು ಎರಡು ಟವಲ್ನ ತೊಗೊಂಡಿದ್ದೆ, ಒಂದು ಚಿನ್ಮಯಿಗೆ ಅಂತ ಸಪ್ರೇಟು, ಅದಾದಮೇಲೆ ಇನ್ನು ನಮಗೊಂದು. ಈಗ ಅದಾದಮೇಲೆ ಚಿನ್ಮಯಿಗೆ ಸಪ್ರೇಟ್ ಬ್ಯಾಗ್ನ ಎತ್ತಿಟ್ಟಿರ್ತೀನಿ ನಾನು. ಅವನ ಬಟ್ಟೆ ನಮ್ಮ ಜೊ ಬಟ್ಟೆ ಜೊತೆ ಮಿಕ್ಸ್ ಮಾಡಲ್ಲ ನಾನು. ನಮ್ಮ ಬಟ್ಟೆ ಜೊತೆ ಅವನ ಬಟ್ಟೆ ಎಲ್ಲ ಮಿಕ್ಸ್ ಆಗಿ ಮಿಸ್ಪ್ಲೇಸ್ ಆಗಿಬಿಡ್ತವೆ. ಹಾಗಾಗಿ ಅವನ ಬಟ್ಟೆನೇ ನಾನು ಒಂದು ಬ್ಯಾಗಲ್ಲಿ ಸಪ್ರೇಟಾಗಿ ಇಡ್ತೀನಿ. ನಿಮ್ಮ ಮನೇಲೂ ಮಕ್ಕಳಿದ್ರೆ ಇದೇ ಥರ ಮಾಡಿ. ಎಲ್ಲಿಗಾದ್ರೂ ಟ್ರಿಪ್ ಹೋದರೆ ಅವ್ರ ಬಟ್ಟೆನೇ ಸಪ್ರೇಟಾಗಿಟ್ಟರೆ ನಮ್ಗೆ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಬೇಗನೆ ಅವ್ರ ಬ್ಯಾಗಿಂದ ತೆಗೆದು ಅವ್ರಿಗೆ ಹಾಕ್ಬಿಡ್ಬೋದು. ಇಲ್ಲಾಂದರೆ ನಮ್ಮ ಬಟ್ಟೆ ಜೊತೆ ಮಿಕ್ಸ್ ಆಗಿಬಿಟ್ಟಿರ್ತಾವಲ್ಲ, ಅವ್ನು ಹುಡ್ಕೋಕ್ಕೇ ತಲೆನೋವು ಬಂದುಬಿಡುತ್ತೆ. ಹಾಗಾಗಿ ಇದನ್ನು ಟ್ರೈ ಮಾಡಿ. ನಾನು ಯಾವಾಗ ಟ್ರಿಪ್ ಹೋದರೂ ಅಥವಾ ಯಾವುದೇ ಊರಿಗೆ ಹೋದರೂ ನಾನು ಇದೇ ಥರ ಮಾಡೋದು. ಅವನಿಗೋಸ್ಕರನೇ ಈ ಬ್ಯಾಗ್ನ ಸಪ್ರೇಟಾಗಿ ಎತ್ತಿಟ್ಬಿಟ್ಟಿದ್ದೀನಿ ನಾನು. ಅದಾದಮೇಲೆ ಇವಾಗ ನನಗೆ ಬೇಕಾಗಿರ್ತಕ್ಕಂಥ ಐಟಮ್ಸ್ನ ತೊಗೋತೀನಿ. ಅಂದರೆ ಮೇಕಪ್ ಐಟಮ್ಸ್ ಆಗಿರ್ಬೋದು, ಬ್ರಷ್ಷು, ಸೋಪು ಅದನ್ನೆಲ್ಲ ತೊಗೊತೀನಿ. ಅದಕ್ಕಾಗಿಯೇ ನಾನು ಸಪ್ರೇಟ್ ಬಾಕ್ಸ್ನ ಇಟ್ಬಿಟ್ಟಿದ್ದೀನಿ. ಇದನ್ನ ನೀವು ನೋಡಿರ್ಬೋದು ಹಿಂದಿನ ವ್ಲಾಗಲ್ಲಿ, ನಾನು ಈ ಥರ ಒಂದು ಬಾಕ್ಸ್ನ ಎತ್ತಿಟ್ಕೊಂಡಿರ್ತೀನಿ. ನನಗೆ ಬೇಕಾಗಿರ್ತಕ್ಕಂಥ ಮೇಕಪ್ ಐಟಮ್ಸ್ನೆಲ್ಲ ನಾನು ಇದರಲ್ಲೇ ಕ್ಯಾರಿ ಮಾಡೋದು, ಯಾಕಂದರೆ ಬ್ಯಾಗಲ್ಲೆಲ್ಲ ಹಾಕ್ಕೊಂಡೋಗಲ್ಲ ನಾನು. ಈಗ ನನಗೆ ಯಾವ ಬೇಕೋ ಆ ಥರ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಬಳೆನ ತೊಗೋತಾ ಇದ್ದೀನಿ. ನನಗೆ ಇದರಲ್ಲಿ ಯಾವ ಸೆಟ್ ಆಗುತ್ತೆ ಅಂತ ನೋಡಿಬಿಟ್ಟು.
ನೀವು ಯಾವ ಥರ ಪ್ಯಾಕ್ನ ಮಾಡ್ತೀರಾ ಬಟ್ಟೆ ಪ್ಯಾಕ್ನ, ಅಂದರೆ ಹಸ್ಬೆಂಡ್ ಮಾಡ್ತಾರಾ ಅಥವಾ ನೀವೇ ಪ್ಯಾಕ್ ಮಾಡ್ತೀರಾ ಎಲ್ಲಿಗಾದರೂ ಟ್ರಿಪ್ ಹೋದರೆ ಅಂತ ನನಗೆ ಕಮೆಂಟ್ಸಲ್ಲೇ ಹೇಳಿ. ನಿಮ್ಮ ಕಮೆಂಟ್ಸ್ ಎಲ್ಲ ಓದೋಕ್ಕೆ ನನಗೆ ತುಂಬಾ ಇಷ್ಟ. ಈಗ ಅದಾದಮೇಲೆ ನಾನು ಇಯರಿಂಗ್ಸ್ನ ತೊಗೋತಾ ಇದ್ದೀನಿ, ಡ್ರೆಸ್ ಮ್ಯಾಚಿಂಗ್ ಇಯರಿಂಗ್ಸು ಯಾವ ಸೂಟ್ ಆಗುತ್ತೋ ಅದನ್ನು ನೋಡಿಬಿಟ್ಟು ತೆಗೆದಿಟ್ಕೋತಾ ಇದ್ದೀನಿ ಅದರಲ್ಲಿ. ಅದಾದಮೇಲೆ ಒಂದು ಕೂಮ್ನ ತೊಗೊಂಡಿದ್ದೀನಿ, ಒಂದು ಕ್ರೀಮ್ನ ತೊಗೊಂಡಿದ್ದೀನಿ, ನನಗೆ ಯಾವುದು ಯೂಸ್ ಮಾಡ್ತೀನೋ ಅದನ್ನು. ಈಗ ಚಿನ್ಮಯಿಗೆ ಅಂತಂದು ಹೇಳ್ಬಿಟ್ಟು ಒಂದು ಪೌಡ್ರ್ ಬಾಕ್ಸ್ ಇರುತ್ತಲ್ಲ, ಅದನ್ನ ಇದೇ ಬಾಕ್ಸಲ್ಲಿ ಇಡಿಸುತ್ತಾ ಅಂತ ನೋಡಿದೆ. ಈ ಬಾಕ್ಸಲ್ಲಿ ಇಡಿಸ್ಲಿಲ್ಲ, ಹಾಗಾಗಿ ಅವನ ಬ್ಯಾಗಲ್ಲೇ ಹಾಕ್ತಿದ್ದೀನಿ ಅದನ್ನು. ಈಗ ನೋಡಿ, ಒಂದು ಟವಲ್ನ ಎತ್ತಿಬಿಟ್ಟು ಅದರ ಒಂದು ಟವಲ್ ಕೆಳಗಡೆ ಹಾಕಿ ಅದ್ರ ಮೇಲ್ಗಡೆ ಆ ಬಾಕ್ಸ್ನ ಇಟ್ಟು ಅದ್ರ ಮೇಲೆ ಇನ್ನೊಂದು ಟವಲ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ಕಾರಲ್ಲಿ ಇಟ್ಟಾಗ ಅದು ಇದು ಟಚ್ ಆಗಿಬಿಟ್ಟು ಆ ಬಾಕ್ಸು ಒಡೆದೋಗ್ಬಾರ್ದು ಅಂತಂದು ಹೇಳ್ಬಿಟ್ಟು. ಈಗ ಪೌಡ್ರ್ ಬಾಕ್ಸ್ನ ಚಿನ್ಮಯಿ ಬ್ಯಾಗಲ್ಲಿ ಹಾಕಿಡ್ತಾ ಇದ್ದೀನಿ. ಈಗ ಒಂದು ಹಂತಕ್ಕೆ ಪ್ಯಾಕಿಂಗ್ ಮುಗೀತು. ಇನ್ನು ಲಾಸ್ಟ್ ಟೈಮಲ್ಲಿ ಪ್ಯಾಕ್ ಮಾಡ್ಕೊಳೋದು ತುಂಬಾ ಇರುತ್ತೆ. ಈಗ ಅದಾದಮೇಲೆ ಈ ಥರ ಒಂದು ಪೌಚ್ನ ಇಟ್ಕೊಂಡಿದ್ದೀನಿ. ಬಾತ್ರೂಮ್ ಎಸೆನ್ಷಿಯಲ್ ಎಲ್ಲ ಇದರಲ್ಲೇ ಹಾಕಿಟ್ಕೋತೀನಿ ನಾನು. ಲೈಕ್ ಬ್ರಷ್ಷು, ಟೂತ್ ಬ್ರಷ್ಷು, ಅದಾದಮೇಲೆ ಒಂದು ಚಿನ್ಮಯಿಗೆ ಅಂತಂದು ಹೇಳ್ಬಿಟ್ಟು ಒಂದು ಒಂದು ವಿಕ್ಸ್ನ ವಿಕ್ಸ್ ಡಬ್ಬಿನ ಇಟ್ಕೊಂಡಿರ್ತೀನಿ. ಅದಾದಮೇಲೆ ಒಂದು ಕ್ಲಿಪ್ನ ಇಟ್ಕೊಂಡಿರ್ತೀನಿ, ನನಗೆ ಏರ್ ಬೇಕಾಗುತ್ತೆ ಏರ್ಸಿಗೆ ಅಂತಂದೇಳಿ. ಅದಾದಮೇಲೆ ಒಂದು ಸ್ಯಾರಿ ಪಿನ್ನು, ಒಂದು ಲೋಷನ್ನ ಇಟ್ಕೊಂಡಿರ್ತೀನಿ, ಬೇಬಿ ಲೋಷನ್ನು. ಈ ಥರ ನಾವು ಪ್ಯಾಕ್ ಮಾಡಿಕೊಂಡ್ರೆ ನಾವು ಬ್ರಷ್ ಒಂದು ಕಡೆ ಹಾಕೋದು, ಪೇಸ್ಟ್ ಒಂದು ಕಡೆ ಹಾಕೋದು ಅದೆಲ್ಲ ಆಗಲ್ಲ. ಹಾಗಾಗಿ ಈ ಥರ ಒಂದು ಪೌಚ್ ಇಟ್ಕೊಂಡ್ಬಿಟ್ರೆ ನಮ್ಗೆ ಈಸಿಯಾಗಿ ಬೇಗನೆ ಸಿಗುತ್ತೆ. ಇದರಲ್ಲೇ ಒಂದು ಸೋಪ್ ಇಟ್ಕೋತಾ ಇದ್ದೀನಿ, ಶಾಂಪು, ಶೋ ಸೋಪು ಎಲ್ಲನೂ ಇದರಲ್ಲೇ ಇಟ್ಕೊಂಡು ಒಂದು ಪೌಚಲ್ಲಿ ಹಾಕಿಟ್ಕೋಬೋದು, ಈಸಿಯಾಗಿ ಸಿಗುತ್ತೆ ಅಂತಂದೇಳಿ. ಈಗ ಬ್ಯಾಗ್ನ ಕ್ಲೋಸ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ತ್ರೀ ಡೇಸ್ ಟ್ರಿಪ್ಪಿಗೆ ಯಾವ್ಯಾವ ಡ್ರೆಸ್ ಬೇಕೋ ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ ನಾನು. ಈಗ ಅದಾದಮೇಲೆ ಒಂದು ಏರ್ ಡ್ರೈಯರ್ನ ತೊಗೊಂಡಿದ್ದೀನಿ ನೋಡಿ. ಅಲ್ಲೆಲ್ಲ ತಲೆ ಸ್ನಾನ ಮಾಡಿದರೆ ಬೇಕಾಗುತ್ತೆ ಏರ್ನ ಒಣಗಿಸ್ಕೊಳ್ಳೋಕ್ಕೆ ಅಂತಂದು ಹೇಳ್ಬಿಟ್ಟು, ಡ್ರೈ ಮಾಡ್ಕೊಳ್ಳೋಕ್ಕೆ. ಅದಾದಮೇಲೆ ಒಂದು ಸ್ಟಿಕ್ನ ತೊಗೊಂಡ ಸ್ಟಿಕ್ ತೊಗೊಂಡಿದ್ದೀನಿ, ಸೆಲ್ಫಿ ಸ್ಟಿಕ್ಕು.
ಸ್ಟ್ಯಾಂಡ್ ಥರನೂ ಇದೆ ಅದು, ಹಾಗಾಗಿ ಅದು ತೊಗೊಂಡಿದ್ದೀನಿ, ಏನಾದರೂ ವೀಡಿಯೋ ಮಾಡ್ಕೊಳಕ್ಕೆ ಆಗುತ್ತೆ ಅಂತಂದೇಳಿ. ಈಗ ಪ್ಯಾಕಿಂಗ್ ಎಲ್ಲ ಆದಮೇಲೆ ದೇವರಿಗೆ ದೀಪನ ಹಚ್ಬಿಟ್ಟು ಹೊರಡ್ತಾ ಇದ್ದೀವಿ ನಾವು. ಈಗ ಅದೆಲ್ಲ ಆದಮೇಲೆ ಕ್ಲೀನ್ ಮಾಡ್ತೀನಿ. ನಾನು ಬೆಡ್ರೂಮಲ್ಲಿರೋ ಸಾಮಾನೆಲ್ಲ ತೆಗೆದು ಕ್ಲೀನ್ ಮಾಡ್ತೀನಿ. ಇವು ಬೇಕಾಗಿರ್ತಕ್ಕಂಥ ಐಟಮ್ಸ್ನೆಲ್ಲ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ ನಾನು, ತೊಗೊಂಡು ಹೋಗೋಕ್ಕೆ ಬೇಕಾಗಿರೋಂಥ ಐಟಮ್ಸ್ನ. ಆದಮೇಲೆ ಈಗ ಕಾರಲ್ಲಿ ಹೊರಟಿದ್ವಿ ನಾವು. ಇವರು ನಮ್ಮ ನೇಬರ್ ಆಂಟಿ ಮತ್ತು ಅಂಕಲ್ಲು, ಅವ್ರ ಮಗಳು. ನಾವು ಟ್ರಿಪ್ಪಿಗೆ ಹೋಗ್ಬೇಕಾದ್ರೆ ಅವರು ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ನಾವು ಎರಡು ಫ್ಯಾಮಿಲಿ ಹೊರಟ್ವಿ. ನಮ್ಮ ಪಕ್ಕದ ಮನೆಯವರೇ ಇವರು. ನಮ್ಮ ಚಿನ್ಮಯ್ ಅಂತೂ ಅವ್ನಿಗೆ ಫುಲ್ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ, ಡ್ಯಾಡಿ ಮಮ್ಮಿ ಅಂತ ಅಂದ್ಕೊಂಡು ಅವ್ರ ಜೊತೆನೇ ಇರ್ತಾನೆ. ಈಗ ನೋಡಿ ಆನ್ the way ಇದ್ದೀವಿ ನಾವು, ಹೋಗ್ತಾನೇ ಇದ್ದೀವಿ. ಲೈಟಾಗಿ ಮಳೆ ಬರ್ತಿತ್ತು. ಅದಾದಮೇಲೆ ಸೆಂಟ್ರಿಗೆ ಫುಲ್ಲು ಮಳೆ ಸ್ಟಾರ್ಟ್ ಆಯಿತು, ತುಂಬಾ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಾನು ಅಷ್ಟಾಗಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅದಾದಮೇಲೆ ಇಲ್ಲಿ ತುಮಕೂರು ನಿಯರ್ ಒಂದು ಹೋಟೆಲ್ ಇತ್ತು, ಗುರುಪ್ರಸಾದ್ ವೆಜ್ಜು ಅಂತಂದು ಹೇಳ್ಬಿಟ್ಟು. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ, ತುಂಬಾ ಇಷ್ಟ ಆಯಿತು ನನಗೆ. ಹೋಟೆಲ್ ನೋಡಿದ ತಕ್ಷಣ ಎಷ್ಟು ಅಟ್ರ್ಯಾಕ್ಟ್ ಆಯಿತು ಅಂದರೆ, ಸೊ ಇಲ್ಲೇ ಊಟ ಮಾಡೋಣ, ಹೇಗಿರುತ್ತೆ ಟೇಸ್ಟು ಅಂತಂದು ಹೇಳ್ಬಿಟ್ಟು ಟ್ರೈ ಮಾಡೋಣ ಅಂತ ಈ ಹೋಟೆಲ್ಗೆ ಬಂದ್ವಿ ನಾವು ಊಟ ಮಾಡೋಣ ಅಂತಂದು ಹೇಳ್ಬಿಟ್ಟು. ನೈಟ್ ಆಲ್ರೆಡಿ ನೈನ್ ತರ್ಟಿ ಆಗಿತ್ತು ನಾವು ಇಲ್ಲಿಗೆ ರೀಚ್ ಆದಾಗೆ, ತುಮಕೂರು ರೀಚ್ ಆದಾಗೆ. ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದರು ಹೋಟ್ಲನ್ನ. ನೋಡ್ಬೋದು ಇಲ್ಲಿ ಫಿಶ್ ಟ್ಯಾಂಕ್ ಇಟ್ಟಿದ್ರು, ತುಂಬಾ ಚೆನ್ನಾಗಿದ್ದು ಫಿಶ್ ಟ್ಯಾಂಕು. ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಆ್ಯಡ್ ಮಾಡಿದೆ ನಾನು ಇದಕ್ಕೆ. ಅದಾದಮೇಲೆ ಇಲ್ಲಿ ಹ್ಯಾಂಡ್ ವಾಶ್ನ ಮಾಡಿಕೊಂಡು ಇವಾಗ ಊಟಕ್ಕೆ ಅಂತ ಬಂದ್ವಿ. ಈ ಕಡೆ ಆರ್ಡ್ರ್ ಮಾಡ್ತಾಯಿದ್ವಿ, ಎಲ್ಲರೂ ಮಾತಾಡ್ಕೋತಾ. ಚೆನ್ನಾಗಿತ್ತು ಟ್ರಿಪ್ಪು, ನಮಗಂತೂ ತುಂಬಾ ಇಷ್ಟ ಆಯಿತು. ಇನ್ನೂ ಒಳ್ಳೊಳ್ಳೆ ಲಾಗ್ಸ್ ಬರ್ತವೆ, ನೋಡಿ ಎಂಜಾಯ್ ಮಾಡಿ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಈಗ ಅದಾದಮೇಲೆ ಸ್ಟಾರ್ಟರ್ಸ್ ಅಂತಂದು ಹೇಳ್ಬಿಟ್ಟು ಮಸಾಲ ಪಾಪಡನ್ನ ತೊಗೊಂಡಿದ್ವಿ, ಒಂದು ಎರಡು ಮಸಾಲ ಪಾಪಡ್ ತೊಗೊಂಡಿದ್ವಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ತುಂಬಾ ಇಷ್ಟ ಆಯಿತು ನಮಗೆ. ಅದಾದಮೇಲೆ ರೋಟಿ ಮತ್ತು ಪನ್ನೀರ್ ಬಟರ್ ಮಸಾಲಾನ ತೊಗೊಂಡಿದ್ವಿ. ತುಂಬಾ ಚೆನ್ನಾಗಿತ್ತು ಕರಿ ಅಂತೂ, ತುಂಬಾ ಇಷ್ಟ ಆಯಿತು ಊಟ ನಮಗೆ, ಎಲಿಗೆಂಟ್ ಆಗಿತ್ತು ಊಟ. ಸೊ ಯಾರಾದರೂ ತುಮಕೂರು ಸೈಡ್ ಹೋಗೋರಿದ್ದರೆ ಈ ಹೋಟೆಲಲ್ಲಿ ಒಂದು ಸರಿ ವಿಸಿಟ್ ಮಾಡಿ, ಪರ್ಸ್ನಲಿ ನಿಮಗೂ ತುಂಬ ಇಷ್ಟ ಆಗ್ಬೋದು. ಈ ಕರಿನ ಸರ್ವ್ ಮಾಡ್ಕೋತಿದ್ದಾರೆ ನೋಡಿ. ಇವಳೇ ಅವ್ರ ಮಗಳು ಅನನ್ಯ ಅಂತಂದು ಹೇಳ್ಬಿಟ್ಟು ಅಕ್ಕ ಅಕ್ಕ ಅಂತ ಇವಳ ಜೊತೆನೇ ಇರ್ತಾನೆ ಚಿನ್ಮಯ್ ಯಾವಾಗಲೂ, ಅವಳನ್ನ ಬಿಟ್ಟಿರೋಕ್ಕೆ ಇಷ್ಟಪಡಲ್ಲ ಅವನು.
ಈ ಕಡೆ ಹಸ್ಬೆಂಡ್ ಊಟ ಮಾಡ್ತಾಯಿದ್ರು. ಅದಾದಮೇಲೆ ಚಿನ್ಮಯ್ಗೆ ನಾನು ಸಪ್ರೇಟ್ ಈ ಥರ ಪ್ಲೇಟೆಲ್ಲ ಹಾಕ್ಕೊಟ್ಬಿಡ್ತೀನಿ, ಅವನೇ ತಿಂತಾನೆ. ಅವನಿಗೆ ತಿನ್ನಿಸೋ ಅಂಥ ನೆಸೆಸಿಟಿ ಏನಿರಲ್ಲ ನಮಗೆ, ಅವನೇ ಊಟ ಮಾಡೋದು ಕಲ್ತ್ಬಿಟ್ಟಿದ್ದಾನೆ. ವೆಜ್ ಬಿರಿಯಾನಿನ ಆರ್ಡ್ರ್ ಮಾಡಿದ್ವಿ. ಅದಾದಮೇಲೆ ರೈಸ್ನ ತೊಗೊಂಡಿದ್ವಿ. ಊಟ ಅಂತೂ ತುಂಬಾ ಇಷ್ಟ ಆಯಿತು. ಊಟ ಎಲ್ಲ ಆದಮೇಲೆ ಇವಾಗ ಐಸ್ ಕ್ರೀಮ್ ತಿಂತಾಯಿದ್ದೀವಿ ನೋಡಿ. ಐಸ್ ಕ್ರೀಮ್ ತೊಗೊಂಡ್ರು ಎಲ್ಲರೂ ತಿನ್ನೋಕ್ಕೆ ಅಂತಂದು ಹೇಳ್ಬಿಟ್ಟು. ಐಸ್ ಕ್ರೀಮ್ ಎಲ್ಲ ತಿಂದು ಊಟ ಎಲ್ಲ ಮುಗಿಸಿ ಆದಮೇಲೆ ನಾವು ಮತ್ತೆ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಫೈನಲಿ ಮೈಸೂರನ್ನ ರೀಚ್ ಆದ್ವಿ ನೋಡಿ. ಇವಾಗ ರೂಮ್ನ ತೊಗೊಂಡು ಲಿಫ್ಟಲ್ಲಿ ಹೋಗ್ತಾ ಇದ್ವಿ ಎಲ್ಲರೂ. ಸೊ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ ನಾವು. ನೋಡ್ಬೋದು, ರೂಮ್ ತುಂಬಾ ಚೆನ್ನಾಗಿತ್ತು, ನೀಟಾಗಿ ಮೇಂಟೈನ್ ಮಾಡಿದರು. ನಮಗಂತೂ ತುಂಬಾ ಇಷ್ಟ ಆಯಿತು. ಇದಾಗಿತ್ತು ಇವತ್ತಿನ vlog. Till then take care, bye.